ನೋಡ್ಬೋದು, ಈ ಏರಿಯಾ ಫುಲ್ಲು ಕೊಳ್ತು ನಾರ್ತಾ ಇದೆ. ಇಲ್ಲಿ ಕಾಯಿಲೆಗಳು ಬರದೆ ಮತ್ತೇನಾಗತ್ತೆ ಅನ್ನೋದು ನೀವು ನೋಡ್ಬೋದು. ಹಾಗೆ ಇಲ್ಲಿನ ಸ್ಥಳೀಯರೆಲ್ಲ ಹೋರಾಟಕ್ಕೆ ಕೈ ಜೋಡಿಸಿದ್ದಾರೆ. ಮುಂದಿನ ಪರಿಣಾಮ ನೀವೇ ಎದುರಿಸಬೇಕು. ಧನ್ಯವಾದಗಳು. 31ನೇ ವಾರ್ಡು. ಈ ಒಂದು ವಾರ್ಡಿನಲ್ಲಿ ಮೂಲಭೂತ ಸೌಕರ್ಯ ಕೊರತೆ ಇದೆ. ಇಲ್ಲಿನ ಸ್ಥಳೀಯರು ಎಲ್ಲ ಬಂದು ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ. ಈ ಹೋರಾಟದ ರೂಪುರೇಷೆಗಳನ್ನು ಹೊಂದಿರೋ ಜಮೀಲ್ ಕೂಡ ಈ ಒಂದು ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ. ಹಾಗೆ ನೀವು ಇಲ್ಲಿ ನೋಡ್ಬೋದು, ಸುತ್ತಮುತ್ತಲಲ್ಲಿ ಟೋಟಲಿ ಈ ಒಂದು ಭಾಗದಲ್ಲಿ ಸ್ವಚ್ಛತೆ ಮರೀಚಿಕೆ ಆಗಿದೆ. ಯಾವುದೇ ಕಾರಣಕ್ಕೂ ಸ್ವಚ್ಛತೆ ಆಗದೆ ನಾವು ಈ ಸ್ಥಳವನ್ನು ಬಿಟ್ಟು ತೊಲಗಲ್ಲ. ಹಾಗೆ ಸ್ಥಳಕ್ಕೆ ಅಧಿಕಾರಿ ವರ್ಗದವರು ಬರಬೇಕು. ಅವರು ಬರದೇ ಇದ್ದರೆ ನಾವು ಖಂಡಿತವಾಗಿ ಈ ಹೋರಾಟವನ್ನು ಮುಂದುವರಿಸ್ತೀವಂತ ಇಲ್ಲಿನ ಸ್ಥಳೀಯರು ಹೇಳ್ತಾರೆ.
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು, ನ್ಯಾಯ ಬೇಕು. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ನಮಸ್ತೆ ಜಮೀಲ್, ಮತ್ತೆ ನಿಮ್ಮ ಸ್ಥಳೀಯ ಯಾರ್ಯಾರು ಇದ್ದೀರಾ, ಹೆಸರು ಗಿಸ್ರು ಬೇಡ. ನಿಮ್ಮ ಹೋರಾಟಕ್ಕೆ ಜಯ ಆಗಲಿ ಅನ್ನೋದೇ ನನ್ನ ಹಂಬಲ ಕೂಡ. ಏನಂತೀರಾ?
ಸರ್, ಇದೀಗ 31ನೇ ವಾರ್ಡು, ಸಾಗರ ನಗರಸಭೆ ವ್ಯಾಪ್ತಿಯಲ್ಲಿ 31 ವಾರ್ಡ್ಗಳಿದೆ. ಅದರಲ್ಲೂ ಕೊನೆಯ ವಾರ್ಡು ಮತ್ತೆ ಅತಿ ದೊಡ್ಡ ವಾರ್ಡ್ ಇರೋದು ನಮ್ಮದೇ. ಮತ್ತೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ವರದಾ ಕಾಲೋನಿ ಕೂಡ 31ನೇ ವಾರ್ಡಿಗೆ ಸೇರ್ಪಡೆ ಆಗಿದೆ. ಅದರಲ್ಲಿ ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಇಲ್ಲಿಯ ಜನಪ್ರತಿನಿಧಿಗಳು, ನಗರಸಭೆ ಅಧಿಕಾರಿಗಳು, ಆಡಳಿತದಲ್ಲಿರುವ ಅಧ್ಯಕ್ಷರು ಕೇವಲ ಲೈಟ್ ಇರುವ ಏರಿಯಾಗಳಲ್ಲೇ ತಿರುಗಾಡ್ತಾ ಇದ್ದಾರೆ, ಈ ಕಡೆ ಬರ್ತಾನೆ ಇಲ್ಲ.
ಅಂದ್ರೆ ನೀವು ಹೇಳೋದು ಪೇಟೆ ಭಾಗದಲ್ಲಿ ಮಾತ್ರ.
ಭಾಗದಲ್ಲಿ ತಿರುಗ್ತಾ ಇದ್ದಾರೆ ಅಲ್ಲಿ. ಯಾಕಂದ್ರೆ ಫೋಟೋ ಶೂಟ್ ಒಳ್ಳೆಯದಾಗತ್ತೆ ಅಂತ ತಿರುಗ್ತಾ ಇದ್ದಾರೆ. ಅಲ್ಲಿ ನಮ್ಗೆ ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಸರಿಯಾದ ಸ್ವಚ್ಛತೆ ಇಲ್ಲ.
ಹೌದು.
ಬಾವಿ, ಒಂದು ಕುಡಿಯುವ ನೀರು ಬಾವಿ ಇದೆ, ಬಾವಿ ಯೂಸ್ ಆಗ್ತಿಲ್ಲ.
ಆಗ್ತಿಲ್ಲ.
ಸ್ವಚ್ಛತೆಗೆ ಬರ್ತಾರೆ, 3 ತಿಂಗಳು 4 ತಿಂಗಳಿಗೆ ಒಂದ್ಸತಿ ಬರ್ತಾರೆ.
ಖಂಡಿತ.
ನಾವು ಬೆಳಗ್ಗೆ ಒಂದು 12 ಗಂಟೆಗೆ ನಾವು ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿ ಪರ್ಮಿಷನ್ ತಗೊಬಂದು ಕುತ್ಕೊಂಡಿದ್ವಿ. ಇಲ್ಲಿಯವರೆಗೆ ಸ್ಥಳೀಯ ಸದಸ್ಯರಾಗಲಿ, ನಗರಸಭಾ ಅಧಿಕಾರಿಗಳಾಗಲಿ, ಸಂಬಂಧಪಟ್ಟ ಅಧಿಕಾರಿಗಳು ಯಾರು ಕೂಡ ಬಂದಿಲ್ಲ.
ಬಂದಿಲ್ಲ.
ಒಂದು ಸಂತೋಷದ ಅಂತ ಹೇಳಿದ್ರೆ, ಈ ವಾರ್ಡಿನ ನಮ್ಮ ಕಾಂಗ್ರೆಸ್ ಬೂತ್ ಅಧ್ಯಕ್ಷ ಸದ್ದಾಮ್ ಅವರು ಕೂಡ ಬಂದು ಸಪೋರ್ಟ್ ಮಾಡಿ ಕುತ್ಕೊಂಡಿದ್ದಾರೆ. ಈ ಸ್ಥಳೀಯ ಸದಸ್ಯರು, ನಗರಸಭಾ ಅಧಿಕಾರಿಗಳು ಯಾಕೆ ಬಂದಿಲ್ಲ? ಕೊನೆಯ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ, 1 ಗಂಟೆ ಒಳಗಡೆ ನಗರಸಭಾ ಅಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿ ಬಂದಿಲ್ಲ ಅಂತ ಹೇಳಿದ್ರೆ, ನಾವು ಕೇವಲ ಇಲ್ಲಿ ಕೂರಲ್ಲ, ಸಿಗಂದೂರು ರಸ್ತೆ ಬಂದ್ ಮಾಡಿ ನಾವು ನಮ್ಮ ಪ್ರತಿಭಟನೆ ಮುಂದುವರಿಸ್ತೀವಿ.
ಖಂಡಿತ.
ಬೇಕು. ಅಧ್ಯಕ್ಷರು ಕೆಲಸ ಇದೆ, ಮೀಟಿಂಗ್ ಇದೆ ಅಂತ ಹೇಳ್ತಾ ಇದಾರೆ. ಅಧ್ಯಕ್ಷರು ಬರಲೇಬೇಕಲ್ಲಿ. ಬನ್ನಿ ನೋಡಿ ಒಂದ್ಸತಿ ಏನಾಗಿದೆ ಅಂತ ಹೇಳಿ. ನೀರಿನ ಸಮಸ್ಯೆ ಏನಾಗಿದೆ ಎಲ್ಲ ನೋಡ್ತೀವಿ. ಕೇಳಿದ್ರೆ ಇಲ್ಲ, ಮೋಟರ್ ಹಾಕೊಂತಂದ್ರೆ ಸಮಸ್ಯೆ ಆಗ್ತಿದೆ ಅಂತ ಹೇಳಿ. ನಮಗೆ ನೀವೇ ನೀರು ಬಿಡ್ತಿಲ್ಲ ಸರಿಯಾಗಿ, ಎಲ್ಲಿಂದ ಮೋಟರ್ ಹಾಕೊಂತಾರೆ ಅಲ್ಲಿ? ಹಾ?
ಮತ್ತೆ ನಮ್ಮ ಸ್ಥಳೀಯ ನಗರಸಭಾ ಸದಸ್ಯರು ಕೂಡ ನಮ್ಮ ಈ ಸ್ಥಳಕ್ಕೆ ಬರಬೇಕು ಅಂತ ನಾವು ಆಗ್ರಹ ಮಾಡ್ತೀವಿ.
ಸದಾಮ್, 31ನೇ ವಾರ್ಡ್ ಭಾಳಷ್ಟು ನಿರ್ಲಕ್ಷ್ಯಕ್ಕೆ ತುಂಬ ಕಾಣ್ತಾ ಇರ್ಬೋದು ನೀವು ಇಲ್ಲಿ ಏನು ನಿರ್ಲಕ್ಷ್ಯ ಆಗಿದೆ ಅಂತ. ಯಾಕೆ ಈ ನಿರ್ಲಕ್ಷ್ಯ, ಯಾಕೆ ಈ ಏರಿಯಾದಲ್ಲಿ ಮಲತಾಯಿ ಧೋರಣೆ ಅಂತ ನಿಮಗೆ ಅನ್ಸತ್ತೆ?
ಮಲತಾಯಿ ಧೋರಣೆ ಅಂತ ಹೇಳಿದ್ರೆ, ಇದಕ್ಕೆ ಮೊದಲನೇದಾಗಿ ಹೇಳ್ಬೇಕಂತ ಹೇಳಿದ್ರೆ, ಈಗ ಇದಕ್ಕೂ ಮುಂಚೆನೆ ಜಮೀಲ್ ಅವ್ರು ಹೇಳಿದ್ರು ಫೋಟೋ ಶೂಟಿಂಗ್ ಸರಿಯಾಗಿಲ್ಲ, ಇದು ಸ್ಲಮ್ ಏರಿಯಾ ಅಂತಾನೆ ಕನ್ಸಿಡರ್ ಮಾಡಿಬಿಟ್ಟಿದ್ದಾರೆ ಮೊದಲಿಂದ. ಯಾಕಂತ ಹೇಳಿದ್ರೆ ಇಲ್ಲಿಂದ ಓಟ್ಗಳು ಬರೋದಿಲ್ಲ, ಮತ್ತೆ ಇಲ್ಲಿನ ಜನ ಕೂಡ ಸ್ಲಮ್ಮಿನ ಲೆಕ್ಕದಲ್ಲಿ ಇರುವಂಥ ವ್ಯಕ್ತಿಗಳಂತ ಹೇಳಿ ತಿಳ್ಕೊಂಡಿದ್ದಾರೆ, ಏನೋ ಗೊತ್ತಿಲ್ಲ. ನಗರಸಭೆಯವರಿಗೆ ಬರೀ ಪೇಟೆ ಬೀದಿ ಕಾಣಿದ್ರೆ ಕಾಣತ್ತೆ ಮಾತ್ರ, ಇಲ್ಲಿ ಸಣ್ಣ ಪುಟ್ಟ ಏರಿಯಾಗಳು ಕಾಣೋದಿಲ್ಲ. ಲೆಕ್ಕದಲ್ಲಿ ನೋಡ್ಬೇಕಂತ ಹೇಳಿದ್ರೆ ಇಡೀ ಸಾಗರ ಭಾಗದಲ್ಲಿ ಒಂದು ವಾರ್ಡ್ ಅಂತ ಹೇಳಿದ್ರೆ 31ನೇ ವಾರ್ಡ್ ಅತಿ ದೊಡ್ಡ ವಾರ್ಡ್ ಅಂತ ಹೇಳಿ ಎಲ್ಲರಿಗೂ ಗೊತ್ತಿದೆ. ಹಾಗೆ ಇಲ್ಲಿನ ಜನಪ್ರತಿನಿಧಿಗಳು ಕೂಡ ಭಾಳಷ್ಟು ಒಳ್ಳೆ ರೀತಿಯಿಂದ ಒಂದು ಜೊತೆಯಲ್ಲಿ ಇದ್ದು ಮಾಡುವಂತಹ ಕೆಲಸಗಳನ್ನೆಲ್ಲ ಮಾಡ್ಕೊಂಡಿದ್ದಾರೆ. ಬರೀ ಸಮಾಜ ಸೇವೆಯಲ್ಲೇ ತೊಡಗಿರುವಂತಹ ವ್ಯಕ್ತಿಗಳು ಇದ್ದಾರೆ. ಹಾಗೆ ಯಾವುದೇ ಒಂದು ಏರಿಯಾದಲ್ಲೂ ಒಂದು ಕೂಡ ನಾವು ನೋಡ್ಬೇಕಂತ ಹೇಳಿದರೆ ಈಗ ಇಲ್ಲಿ ಒಂದು ಬಾಂಧವ್ಯನೂ ಕೂಡ ತುಂಬ ತುಂಬ ಚೆನ್ನಾಗಿದೆ. ಈಗ ನೋಡ್ತಾ ಇರ್ಬೋದು ನೀವು, ಎಲ್ಲರೂ ಕೂಡ ಒಂದು ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿ ನಮ್ಮೊಟ್ಟಿಗೆ ಇದ್ದಾರೆ.
ಹೋರಾಟದಲ್ಲಿ.
ಯಾಕಂತ ಹೇಳಿದ್ರೆ ಕೇವಲ ನನ್ನ ಮನೆದಾಗ್ಲಿ ಅವ್ರ ಮನೆದಾಗ್ಲಿ ಅಂತ ಇಲ್ಲ, ಇದಕ್ಕೂ ಮುಂಚೆ ಅಧಿಕಾರಿಗಳಿಗೆ ನಾವು ತಿಳಿಸಿದ್ದೀವಿ, ಪದೇ ಪದೇ ಇದ್ರ ಬಗ್ಗೆ ಮನವರಿಕೆಯನ್ನು ಮಾಡ್ಕೊಂಡಿದೆ. ಬರ್ತಾರೆ, ಒಂದು ದಿವಸ JCB ಹೊಡಿತಾರೆ, ಹೋಗ್ತಾರೆ. ಅದೇ ರೀತಿ ಶಾಸಕರು ಕೂಡ ಗಮನಕ್ಕೆ ನಾವು ತಂದಿದ್ವಿ. ಶಾಸಕರು ಕೂಡ ಹಲವು ಬಾರಿ ನಗರಸಭೆ ಅಧಿಕಾರಿಗಳಿಗೆ ಖಡಕ್ ವಾರ್ನಿಂಗ್ ಅನ್ನು ನೀಡಿದ್ದಾರೆ, ಅದು ಏನಿದೆ ಸಮಸ್ಯೆ ಬಗೆಹರಿಸಿ ಅಂತ ಹೇಳಿ ಅಂತಾರೆ. ಶಾಸಕರು ಕೂಡ ನಮ್ಮೊಟ್ಟಿಗೆ ಸಹಕಾರ ನೀಡಿ ಅವ್ರು ಮಾಡಿ ಅಂತ ಹೇಳಿದ್ರು ಕೂಡ ನಗರಸಭೆ ಅಧಿಕಾರಿಗಳು ಇದರ ಬಗ್ಗೆ ಇದೆಲ್ಲ ಯಾವುದೇ ರೀತಿಯಾದಂತಹ ಕಾಳಜಿಗಳು ತಗೊಳ್ಳೋದಿಲ್ಲ, ಯಾವುದೇ ರೀತಿಯಾದಂತಹ ಇದಕ್ಕೆ ಒಂದು ಪರಿಹಾರ ಕೂಡ ಹೊಡ್ಕೊಡೋದಿಲ್ಲ. ಒಂದು ಕ್ಯಾಮ್ರಾ ಹಾಕಿದ್ದೀವಿ, ಅಳವಡಿಸಿವಿ ಅಂತ ಹೇಳಿದ್ದಾರೆ ಸರ್. ಅದು ನೋಡ್ಲಿಕ್ಕೆ ಮಾತ್ರ ಕ್ಯಾಮ್ರಾ ಅಂತ ಹೇಳಿದ್ರೆ ಅದೇ ಒಂದು ಫಿಲಮ್ ಅಲ್ಲಿ ಇದೆ, ನೋಡಕ್ ಮಾತ್ರ ಮಂಚ, ಆದ್ರೆ ಇದು ಮಂಚ ಅಲ್ಲ,
ಕ್ಯಾಮ್ರಾನೇ, ಕ್ಯಾಮ್ರಾ ತರ.
ಕ್ಯಾಮ್ರಾ ತರ, ಆದ್ರೆ ಕ್ಯಾಮ್ರಾ ಯಾವುದೇ ರೀತಿಯಲ್ಲಿ ರೂಪ ದೋಷ ಆಗ್ಲಿ ಯಾವುದೇ ರೀತಿಯ ಇಲ್ಲ. ಇದು ನಾವು ನೇರ ಇದಕ್ಕೆ ಹೊಣೆ ನಗರಸಭೆ ಅಧಿಕಾರಿಗಳು, ನಗರಸಭೆ ಆಡಳಿತ ಅಂತ ಹೇಳಿ ಯಾವುದೇ ಕಾರಣಕ್ಕೂ ಅವರ ಮೇಲೇನೆ ನಾವು ಡೈರೆಕ್ಟ್ ಆಗಿ ಟಾರ್ಗೆಟ್ ಅನ್ನ ಮಾಡ್ತಾ ಇದೀವಿ. ಯಾಕಂತ ಹೇಳಿದ್ರೆ ಪರಿಸರ ಅಭಿಯಂತರು ಕೂಡ ಇದಕ್ಕೆ ಇದ್ದಾರೆ, ನಗರಸಭೆ ಅಭಿಯಂತರು ಕೂಡ ಇದ್ದಾರೆ, ಅವ್ರ ಬಗ್ಗೆ ಇವರು ಕಾಳಜಿ ತಗೋಬೇಕು. ಯಾಕಂತ ಹೇಳಿದ್ರೆ ನಗರಸಭೆ ಅಧಿಕಾರಿ ಅಷ್ಟು ಜನ ಬಂದ್ರು ಇದಕ್ಕೆ. ಯಾಕಂತ ಹೇಳಿದ್ರೆ ಅವ್ರದೇ ಒಂದಾದಂತ ಒಂದು ಬೆಲ್ಟ್ ಇರುತ್ತೆ, ಅವರು ಕೂಡ ಈ ರೀತಿಯಾದಂತಹ ಮಾತುಗಳು ಆಡ್ಬೇಕಾಗತ್ತೆ.
ಸರ್, ಈಗ ಮುಖ್ಯವಾಗಿ
ಅದಕ್ಕೆ ಆದಂತ ಪರಿಹಾರನ ನಗರಸಭೆಯವರು ಹುಡುಕೊಡ್ಬೇಕು ನಮ್ಗೆ.
ಅಕಸ್ಮಾತ್ ಇವತ್ತು ಬರಲ್ಲಪ್ಪ ಅಧಿಕಾರಿಗಳು, ಏನ್ ಮಾಡ್ತೀರಾ?
ಸರ್, ನಗರಸಭೆ
ಸರ್, ಮುಖ್ಯವಾಗಿ ಅಧಿಕಾರಿಗಳು ನಗರಸಭೆಯಲ್ಲಿ ಇದ್ದಾರೆ, ಅಧ್ಯಕ್ಷರು ನಗರಸಭೆ ಇದ್ದಾರೆ, ಸ್ಥಳೀಯ ಸದಸ್ಯರು ಎಲ್ಲಿದ್ದಾರೆ?
ಅದೇ.
ದಯವಿಟ್ಟು ನಮ್ಮ ಸ್ಥಳೀಯ ಸದಸ್ಯರು ಕಾಣೆಯಾಗಿದ್ದಾರೆ, ಹುಡುಕಿ ಕೊಡಿ ಅಂದೇ ಮಾತು.
ಅವ್ರು ಬಂದಿಲ್ಲ ಅಂದ್ರೆ ಏನ್ ಮಾಡ್ತೀರಾ? ಹೋರಾಟ ನಿಲ್ಲಿಸ್ತೀರಾ? ಹೋರಾಟ ನಿಲ್ಲಿಸ್ತೀರಾ, ಮುಂದುವರಿಸ್ತೀರಾ? ಖಂಡಿತ ಧನ್ಯವಾದಗಳು. Thank you. ಅಮ್ಮಾರೆ, ಏನ್ರಿ? ಹಾ.
ಹೇಳಿದ್ರು ಇದೆಲ್ಲ ಹೋಗಿ ಮುನ್ಸಿಪಾಲ್ಟಿ.
ಹೋಗಿ ಹೇಳಿ ಅಂತ ಹೇಳ್ತಾರೆ.
ಎಲ್ಲ ವಾರ್ಡಲ್ಲಿ ನೀರು ಬರ್ತಾ ಇದೆ, ಈ ಕಡೆ ನೀರು ಬಿಡಲ್ಲ.
ನೀರೇ ಇಲ್ಲ, ಬರದೇ ಇಲ್ಲ. ಆ ಬಾವಿ ಅಂತ ನೋಡಿದ್ರೆ ಬಾವಿ ಒಳಗೆ ಹುಳ ಬರುತ್ತೆ, ಬಾವಿ ಒಂದು ಕ್ಲೀನ್ ಮಾಡಿ ಕೊಡ್ತಾ ಇಲ್ಲ ಸರ್.
ನೀವು ಈ ಬಾರಿ ನಗರಸಭಾ ಚುನಾವಣೆಯಲ್ಲಿ ಮತದಾನ ಮಾಡ್ತೀರಾ ಇಲ್ವಾ? ನಿಮ್ಗೆ ಸ್ವಚ್ಛತಾ ಕಾರ್ಯಕ್ರಮ ಆಗ್ಬೇಕು ಅಂದ್ರೆ ನೀವು ಅದನ್ನ ಮಾಡ್ಬೇಕು. ನೀವು ಏನಾಗತ್ತಂದ್ರೆ ಆಮೇಲೆ ಮತ್ತೂ ಒಂದು ಹೇಳ್ತೀನಿ, ನಿಮಗೆ ಇಲ್ಲಿ ಯಾರು ಬೆಂಬಲಿಸ್ತಾರ ಅಂಥವರ ಪರ ಕೆಲಸ ಮಾಡ್ಬೇಕಾಗತ್ತೆ. ನೀವು ಯಾವ್ದಾವ್ದೋ ಕೇರಿಂದ ಬಂದವರಿಗೆಲ್ಲ ಚುನಾಯಿತರಾಗಿ ಮಾಡ್ತೀರಾ, ಆಮೇಲೆ ನೀವು ಪರದಾಡ್ತೀರಾ. ನೋಡಿದ್ರಲ್ಲ ಈಗ ನೀವು ಇಲ್ಲಿ ನಿಮ್ಮ ಪರವಾಗಿ ಯಾರು ಕೆಲಸ ಮಾಡ್ತಾರ?
ನಾವು ಹೇಳ್ತಾ ಇರೋದು ಸದಸ್ಯರ ಮೇಲೆ ಯಾವ್ದು ಆರೋಪ ಮಾಡ್ತಿಲ್ಲ, ಅವರು ಮುಕ್ತ ಆಹ್ವಾನ ಕೊಡ್ತೀವಿ ಪ್ರತಿಭಟನೆ ಭಾಗಿಯಾಗಿ
ಸರ್. ಮುಕ್ತ ಆಹ್ವಾನ ಬಗ್ಗೆ ಅಷ್ಟೇ. ಹಾ,
ಸಮಸ್ಯೆಗಳು ಹೇಳಿ, ಅವ್ರ ಸಮಸ್ಯೆಗಳಿದೆಯಲ್ಲ, ನಾವು ಇದೇ ಅವ್ರ ಜೊತೆಗೆ ಹೇಳಿ, ಅಧಿಕಾರಿಗೆ ಬರ್ತೀವಿ ಹೇಳಿ.
ಯಾಕೆ ಗೊತ್ತಾ, ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಸಮಸ್ಯೆ ನಾವು ತಿಳ್ಕೊಂಡಾಗೆ ನಾವು ನಗರಸಭೆ ಸದಸ್ಯರು ಮಾಡ್ತಾರೆ. ಯಾಕಂದ್ರೆ ಈ ಪ್ರತಿಭಟನೆ ಅವರು ಕೂಡ ಸಾಥ್ ಕೊಟ್ಟು ಏನಾಗಿದೆ ಅಂತ ಲೋಪದೋಷಗಳನ್ನು ಹೇಳ್ಬಿಟ್ರೆ ಈ ಜನರಿಗೂ ಕೂಡ ಮನವರಿಕೆ ಆಗುತ್ತೆ.
31ನೇ ವಾರ್ಡ್ನಲ್ಲಿ ಇರುವಂಥ ಸಮಸ್ಯೆಗಳಿಗೆ ಆದಷ್ಟು ಬೇಗ ಸ್ಥಳೀಯ ಜಿಲ್ಲಾಡಳಿತ ಹಾಗೂ ಸಾಗರದ ನಗರಾಡಳಿತ ಇವರ ಅಧಿಕಾರಿಗಳು ಆದಷ್ಟು ಬೇಗ ಸ್ಥಳಕ್ಕೆ ಬಂದು ಇಲ್ಲಿನ ಜನರ ಸಮಸ್ಯೆಗೆ ಪರಿಹಾರ ಹುಡುಕೊಡ್ಬೇಕು. ಇಲ್ಲ ಮುಂದಿನ ದಿನದಲ್ಲಿ ಇಲ್ಲಿನವರು ತುಂಬ ಬೃಹದಾಕಾರದ ಹೋರಾಟ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನಾವು ರಸ್ತೆ ಬಂದ್ ಮಾಡಿ ಚಳುವಳಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಓಕೆ, ಧನ್ಯವಾದಗಳು.
ನಮ್ಮ ವಿಷಯದಲ್ಲಿ ಯಾರು ಬರಲ್ಲ, ನಮ್ಮ ಕಷ್ಟ ಇದ್ರೆ ಯಾರು ಬರಲ್ಲ ಸರ್.
ಓಕೆ, ಧನ್ಯವಾದಗಳು.